ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು 2022ರ ಪದವೀಧರ ಪ್ರಾಥಮಿಕ ಶಿಕ್ಷಕರ, ಅಂದರೆ 6ನೇ ತರಗತಿ, 8ನೇ ತರಗತಿ ನೇಮಕಾತಿ ಸಂಬಂಧಿಸಿದಂತೆ ಒಂದು ಆನ್ಲೈನ್ ಅರ್ಜಿಯನ್ನು ಕರೆಯಲಾಗಿತ್ತು. ಸೊ ಆವಾಗ ಕರೆಯಲಾದಾಗ ಅಭ್ಯರ್ಥಿಗಳು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದ್ರು ಇಲಾಖೆಗೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಇಲಾಖೆಯವರು ಒಂದು ಸ್ಪಷ್ಟೀಕರಣ ಮತ್ತು ಸ್ಪಷ್ಟತೆಯ ಒಂದು ಪ್ರಶ್ನಾವಳಿಗಳನ್ನು ಒಂದು ಕೋಷ್ಟಕದ ಮುಖಾಂತರ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಇದು ಕೂಡ ಈಗ ಮುಂಬರುವಂತಹ ಒಂದು GPSTR ನೇಮಕಾತಿಗಳಿಗೆ ಸಂಬಂಧಿಸಿದಂತೆ ಆಗಿರುತ್ತದೆ. ಇದೇ ಒಂದು ಸ್ಪಷ್ಟನೆ ನೀಡಿರುವಂತಹ ಉತ್ತರಗಳು ನಿಮಗೆ ಮುಂದಿನ ದಿನಗಳಲ್ಲಿ ಕೂಡ ಸೊಲ್ಯೂಷನ್ಗೆ ಕಾರಣವಾಗುತ್ತವೆ. ವಿಡಿಯೋ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡೋದನ್ನು ಮರಿಬೇಡಿ. ಸೊ ಇಲ್ಲಿ ನೋಡ್ಬೋದು, ಅಭ್ಯರ್ಥಿಗಳು ಕೇಳಿರುವ ಪ್ರಶ್ನೆ ಏನಿದೆ, GPSTRಗೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಒಂದನೇದೇನೆಂದರೆ, ವಿಕಲಚೇತನ ಅಭ್ಯರ್ಥಿಗಳು ವೈದ್ಯಕೀಯ ಮಂಡಳಿಯಿಂದ ಈಗಾಗಲೇ ಪಡೆದ ಪ್ರಮಾಣ ಪತ್ರ ಸಲ್ಲಿಸಬಹುದೇ ಅಂತ ಕೇಳ್ತಾರೆ. ಅಂದರೆ ವಿಕಲಚೇತನರಿಗೆ ಏನಿರುತ್ತೆ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಸೊ ಅದು ಈಗಾಗಲೇ ಪಡೆದಿದ್ದೀವಿ ನಾವು, ಅದನ್ನು ಸಲ್ಲಿಸಬಹುದಾ ಅಂತ ಇವ್ರು ಕೇಳ್ತಿದ್ದಾರೆ. ಇದು ಚಾಲ್ತಿಯಲ್ಲಿ ಇರುವುದನ್ನು ನೀವು ಸಲ್ಲಿಸ್ಬೋದು ಅಂತ ಇವ್ರು ಹೇಳಿದ್ದಾರೆ. ಅಂದರೆ ಚಾಲ್ತಿಯಲ್ಲಿ ಇರಬೇಕದು. ಓಕೆ, ನೆಕ್ಸ್ಟ್ ಎರಡನೇದು ಏನಂದರೆ, ನಾನು ಗ್ರಾಮೀಣ ಪ್ರಮಾಣ ಪತ್ರ ಮತ್ತು ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ ಈಗಾಗಲೇ ಪಡೆದುಕೊಂಡಿರುತ್ತೇನೆ. ಈಗ ಮತ್ತೊಮ್ಮೆ ಹೊಸದಾಗಿ ಪಡೆಯಬೇಕೇ ಅಥವಾ ಈ ಹಿಂದೆ ಪಡೆದಿರುವ ಪ್ರಮಾಣ ಪತ್ರವನ್ನು ಸಲ್ಲಿಸಬಹುದೇ? ಅಂದರೆ ಈ ಪ್ರಶ್ನೆ ಏನು ಕೇಳ್ತಾ ಇದ್ದಾರೆ ಅಂದರೆ, ಈಗ ನಾನು 2 ಇಯರ್ ಬ್ಯಾಕ್ ಅಥವಾ 3 ಇಯರ್ ಬ್ಯಾಕ್ ಒಂದು ಸ್ಟಡಿ ಸರ್ಟಿಫಿಕೇಟನ್ನು ತೆಗೆಸಿದ್ದೀನಿ. ಅಂದರೆ ಕನ್ನಡ ಮೀಡಿಯಮು, ರೂರಲ್ ಎರಡೂ ತೆಗೆಸಿದ್ದೀನಿ. ಆದರೆ ಈಗ ಮತ್ತೆ ನಾವು ಹೊಸದಾಗಿ ತೆಗೆಸಬೇಕಾ ಅಂತ ಇವರ ಪ್ರಶ್ನೆಯಾಗಿದೆ. ಸೊ ಇದಕ್ಕೆ ಸಂಬಂಧಿಸಿದಂತೆ ಇಲಾಖೆಯಿಂದ ಏನು ಸ್ಪಷ್ಟತೆ ಬಂದಿದೆ ಅಂತಂದರೆ, ಈಗಾಗಲೇ ನೀವು ಪಡೆದುಕೊಂಡಿರೋ ಪ್ರಮಾಣ ಪತ್ರವನ್ನು ಸಲ್ಲಿಸಬಹುದು. ಆದರೆ ಸಂಬಂಧಪಟ್ಟ ಶಾಲಾ ಮುಖ್ಯೋಪಾಧ್ಯಾಯರು ಪಡೆದ ಪ್ರಮಾಣ ಪತ್ರಗಳಿಗೆ BU ಕಚೇರಿಯಿಂದ ಕೌಂಟರ್ ಸಹಿ ಆಗಿರಬೇಕು. ಅಭ್ಯರ್ಥಿ ತಾನು ಆನ್ಲೈನ್ ಅರ್ಜಿ ಸಲ್ಲಿಸುವ ದಿನಾಂಕದೊಳಗೆ ಪಡೆದಿರಬೇಕು. ಅಂದರೆ ನಡೀತಿದೆ, 2 ವರ್ಷ 3 ವರ್ಷ ಹಿಂದಿನ ಇದ್ರೂ ಕೂಡ ನಡೀತಿದೆ. ಆದರೆ ಏನಪ್ಪ ಅಂತಂದರೆ, ಅದಕ್ಕೆ ಸಂಬಂಧಪಟ್ಟಂಥ ಮುಖ್ಯೋಪಾಧ್ಯಾಯರು ಮತ್ತು BU ಸಹಿ ಆಗಿರಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಮೂರನೇದು ಪ್ರಶ್ನೆ ಏನಂತಂದರೆ, ನಾನು ಸರ್ಕಾರಿ ನೌಕರಿಯಲ್ಲಿದ್ದೇನೆ, ಅಧಿಸೂಚನೆಯಲ್ಲಿ ನಿರಪೇಕ್ಷಣಾ ಪ್ರಮಾಣ ಪತ್ರವನ್ನು ಆನ್ಲೈನ್ ಅರ್ಜಿ ಸಲ್ಲಿಸುವ ದಿನಾಂಕಕ್ಕೆ ಪಡೆದುಕೊಂಡಿರಬೇಕು ಎಂದಿರುತ್ತದೆ. ಸರ್ಕಾರಿ ಆದೇಶದಂತೆ ಮೂಲ ದಾಖಲಾತಿಗಳು ಪರಿಶೀಲನಾ ವೇಳೆಯಲ್ಲಿ ಸಲ್ಲಿಸಬಹುದೇ? ಅಂದರೆ ಇವರೇನು ಹೇಳ್ತಿದ್ದಾರೆ ಅಂದರೆ, ನಾನು ಈಗಾಗಲೇ ಸರ್ಕಾರಿ ನೌಕರಿಯಲ್ಲಿದ್ದೇನೆ, ಆದರೆ ನನಗೆ ನಿರಪೇಕ್ಷಣ ಅಂದರೆ NOC letter ತೊಗೊಂಡಿರಬೇಕಾ, ಪರ್ಮಿಷನ್ ಲೆಟರ್ ತೊಗೊಂಡಿರಬೇಕಾ ಅಂತ ಇವರು ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ಪ್ರಶ್ನೆಗೆ, ಸರ್ಕಾರಿ ನೌಕರಿಯಲ್ಲಿರುವ ಅಭ್ಯರ್ಥಿಯು ಆನ್ಲೈನ್ ಅರ್ಜಿ ಸಲ್ಲಿಸುವ ವೇಳೆ ನಿರಪೇಕ್ಷಣಾ ಪ್ರಮಾಣ ಪತ್ರ ಲಭ್ಯವಿದ್ದಲ್ಲಿ, ಅಂದರೆ ಇದ್ದರೆ ನಮೂದಿಸಬಹುದು, ಇಲ್ಲದಿದ್ದಲ್ಲಿ 1:2 ಪರಿಶೀಲನಾ ಪಟ್ಟಿಯನ್ನು ಆಯ್ಕೆಯಾದಲ್ಲಿ ಮೂಲ ದಾಖಲೆ ಪರಿಶೀಲನಾ ವೇಳೆಯಲ್ಲಿ ಹಾಜರುಪಡಿಸಬಹುದು. ಇನ್ ಕೇಸ್ ಆಫ್ ನಿಮಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇದ್ದರೆ ಒಳ್ಳೆಯದು, ಇಲ್ಲಪ್ಪ ಅಂದರೆ ಪರಿಶೀಲನಾ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ನೀವು ಸಲ್ಲಿಸಬಹುದು. ಈ ಬಗ್ಗೆ ಆನ್ಲೈನ್ ಅರ್ಜಿಯಲ್ಲಿ ಕಡ್ಡಾಯಗೊಳಿಸಿಲ್ಲ, ಇದರ ಬಗ್ಗೆ ಎಲ್ಲಿಯೂ ಕೂಡ ನಾವು ಕಡ್ಡಾಯ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಇಲ್ಲಿ ನಾನು 2A ವರ್ಗಕ್ಕೆ ಸೇರಿದ ಅಭ್ಯರ್ಥಿಯಾಗಿದ್ದು, ಶಿಕ್ಷಕರ ಅರ್ಹತಾ CTET ಪರೀಕ್ಷೆಯಲ್ಲಿ 55 ಅಂಕಗಳೊಂದಿಗೆ ಅರ್ಹತೆಯನ್ನು ಪಡೆದಿರುತ್ತೇನೆ. ನಾನು GPT ಹುದ್ದೆಗೆ ಅರ್ಜಿ ಸಲ್ಲಿಸಬಹುದೇ ಅಂತ ಕೇಳ್ತಾ ಇದ್ದಾರೆ. ಅವಕಾಶ ಇರುವುದಿಲ್ಲ ಅಂತ ಹೇಳ್ತಾರೆ. ಯಾಕಂದರೆ 2A, 2B, 3A, 3B ಮತ್ತು ಸಾಮಾನ್ಯ ವರ್ಗಕ್ಕೆ ಅಭ್ಯರ್ಥಿಗಳು CTET ಕನಿಷ್ಠ 60ರಷ್ಟು ಅಂಕಗಳೊಂದಿಗೆ ಅರ್ಹತೆಯನ್ನು ಪಡೆದಿರಬೇಕು. ಸೊ ಹೀಗಾಗಿ ನೀವು ಅರ್ಹತೆ ಬರುವುದಿಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಓಕೆ, ಆಮೇಲೆ SC ST category 1 ಅಭ್ಯರ್ಥಿಗಳಿಗೆ 55ನ್ನು ಕೊಟ್ಟಿದ್ದೇವೆ ಅಷ್ಟೇ, ಆದರೆ ಉಳಿದ ಅಭ್ಯರ್ಥಿಗಳಿಗೆ ಕೊಟ್ಟಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಪ್ರಶ್ನೆ, ನಾನು ಐದನೇ ಪ್ರಶ್ನೆ ನೋಡಿ. ನಾನು BE ಪದವೀಧರನಾಗಿದ್ದು BEd ಮತ್ತು TET ಅರ್ಹತೆ ಪಡೆದಿಲ್ಲ. ಪ್ರಸ್ತುತ ಕರೆದಿರುವ ಪದವೀಧರರ ಪ್ರಾಥಮಿಕ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಸಲ್ಲಿಸಬಹುದೇ? ಸೊ ಇವರು ಹೇಳ್ತಾ ಇದ್ದಾರೆ, ಇಲ್ಲ, ಬರುವುದಿಲ್ಲ. BE ಪದವೀಧರರು BEd ಅಥವಾ DLED ಅಥವಾ TET ಪತ್ರಿಕೆ 2 ಅರ್ಹತೆ ಪಡೆದಿದ್ದಲ್ಲಿ ಮಾತ್ರ ಅರ್ಜಿ ಸಲ್ಲಿಸಬಹುದು. ಅಂದರೆ ಇದು ಬಿದವರು ಬರೋದಿಲ್ಲ. BEd ಅಥವಾ DLED ಆಗಿರಬೇಕು ಅಥವಾ ಟಿ ಮತ್ತು TET grade ಮತ್ತು ಇನ್ನೊಂದು ಏನಂತ ಅಂದರೆ ಪತ್ರಿಕೆ 2ರಲ್ಲಿ ಅರ್ಹತೆಯನ್ನು ಪಡೆದಿರಬೇಕು. ನೆಕ್ಸ್ಟ್ ಇಲ್ಲಿ ಆರನೇ ಪ್ರಶ್ನೆ ನೋಡಿ. ನಾನು ಸಮಾಜ ಪಾಠಗಳು ಮತ್ತು ಆಂಗ್ಲ ಭಾಷೆ ಶಿಕ್ಷಕ ಎರಡೂ ಹುದ್ದೆಗಳಿಗೆ ಅರ್ಹನಾಗಿದ್ದು, ಒಂದು ಹುದ್ದೆಗೆ ಒಂದು ಜಿಲ್ಲೆಯಲ್ಲಿ ಸಮಾಜ ಪಾಠ ಅರ್ಜಿ ಸಲ್ಲಿಸಿ ಮತ್ತೊಂದು ಜಿಲ್ಲೆಯಲ್ಲಿ ಇಂಗ್ಲೀಷ್ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದೇ? ಅಂದರೆ ಇವರು ಎರಡು ಸಬ್ಜೆಕ್ಟ್ ಹೇಳ್ತಾರೆ, ಸಮಾಜ ಮತ್ತು ಇಂಗ್ಲೀಷ್ ಎರಡೂ ಹೇಳ್ತಾರೆ. ಇವ್ರೇನು ಹೇಳ್ತಿದ್ದಾರೆ ಅಂದರೆ, ಒಂದು ಜಿಲ್ಲೆಯಲ್ಲಿ ಸಮಾಜ ಅರ್ಜಿ ಸಲ್ಲಿಸ್ತೀನಿ, ಇನ್ನೊಂದು ಜಿಲ್ಲೆಯಲ್ಲಿ ಇಂಗ್ಲೀಷ್ಗೆ ಅರ್ಜಿ ಸಲ್ಲಿಸಬಹುದೇ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಇಲ್ಲ, ಅವಕಾಶ ಇಲ್ಲ. ಯಾಕಂದರೆ ಎರಡು ಹುದ್ದೆಗಳಿಗೆ ಒಂದೇ ಜಿಲ್ಲೆಯಲ್ಲಿ ಪರೀಕ್ಷೆ ಬರೆಯಬೇಕು. ಕಾರಣ ಪತ್ರಿಕೆ 1ರ ಪರೀಕ್ಷೆ ಎರಡೂ ಹುದ್ದೆಗಳಿಗೆ ಒಂದೇ ಆಗಿರುತ್ತದೆ. ಆದ್ದರಿಂದ ಎರಡೂ ಹುದ್ದೆಗಳಿಗೆ ಒಂದೇ ಜಿಲ್ಲೆಯಲ್ಲಿ ಕಡ್ಡಾಯವಾಗಿ ಒಂದೇ ನೋಂದಣಿ ಸಂಖ್ಯೆಯಲ್ಲಿ ಪರೀಕ್ಷೆ ಬರೆಯಬೇಕು. ನೋಡಿ, ಇವ್ರೇನು ಹೇಳ್ತದಂದರೆ ಎರಡೂ ಸಬ್ಜೆಕ್ಟಿಗೆ ಒಂದೇ ಎಕ್ಸಾಮ್ ಬರೀಬೇಕು. ಅದನ್ನು ಹೆಂಗೆ ಬರಿತೀರಿ? ಒಂದೇ ಜಿಲ್ಲೆಯಲ್ಲಿ ಬರೀಬೇಕಾಗತ್ತೆ, ಹೌದಾ? ಒಂದೇ ದಿನ ಇರುತ್ತೆ, ಒಂದೇ ಅಟ್ ಎ ಟೈಮ್ ಇರುತ್ತೆ. ಅದನ್ನು ಹೇಗೆ ಬರೆಯೋಕ್ಕೆ ಸಾಧ್ಯ? ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಏಳನೇ ಪ್ರಶ್ನೆ, BA BSc ಪದವಿಯಲ್ಲಿ ಶಿಕ್ಷಕ ಹುದ್ದೆಗೆ ನಿಗದಿಸಿದ ಐಚ್ಛಿಕ ವಿಷಯದಲ್ಲಿ ಕೇವಲ 2 ವರ್ಷಗಳ ಮಾತ್ರ ಅಧ್ಯಯನ ಮಾಡಿರುತ್ತೇನೆ. ಪ್ರಸ್ತುತ ಶಿಕ್ಷಕ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅವಕಾಶ ನನಗಿದೆಯಾ? ಅಂದರೆ ಇವರು BA BSc ಒಳಗಡೆ ಐಚ್ಛಿಕ ವಿಷಯವಾಗಿ 2 ವರ್ಷ ಮಾತ್ರ ಇವರು ವ್ಯಾಸಂಗ ಅಧ್ಯಯನ ಮಾಡಿದರಂತೆ. ನನಗೆ ಬರುತ್ತಾ ಅಂತ ಕೇಳ್ತಾರೆ. ಅರ್ಹತೆ ಇರುವುದಿಲ್ಲ. ಕಾರಣ ಏನಂದರೆ BA BScಯಲ್ಲಿ ಶಿಕ್ಷಕ ಹುದ್ದೆಗೆ ನಿಗದಿಪಡಿಸಿದ ಐಚ್ಛಿಕ ವಿಷಯವನ್ನು ಪದವಿಯ 3 ವರ್ಷದಲ್ಲಿ ಅಧ್ಯಯನ ಮಾಡಿರಬೇಕು. ಅಂದರೆ ಬರೀ 2 ವರ್ಷ ಓದಿರಬಾರ್ದು, 3 ವರ್ಷ ಓದಿರಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಪ್ರಶ್ನೆ ಎಂಟನೇದು, ನಾನು ಜೀವ ವಿಜ್ಞಾನ ಶಿಕ್ಷಕ ಹುದ್ದೆಯ ಆಕಾಂಕ್ಷಿಯಾಗಿದ್ದು ಸ್ಪರ್ಧಾತ್ಮಕ ಪರೀಕ್ಷೆ ಪತ್ರಿಕೆ 2 ವಿಷಯ ವಿಜ್ಞಾನರಲ್ಲಿ ಗಣಿತ ಮತ್ತು ಭೌತ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸಬೇಕೇ? ಅಂದರೆ ನಾನು ಜೀವಶಾಸ್ತ್ರ ಶಿಕ್ಷಕ ಆಕಾಂಕ್ಷಿ ಅಪ್ಲೈ ಮಾಡಿದ್ದೇನೆ, ಆದರೆ ನಾನು ಗಣಿತ ಮತ್ತು ಭೌತಕ್ಕೆ ಅಪ್ಲೈ ಎಕ್ಸಾಮ್ ಬರೀಬೇಕಾ, ಉತ್ತರ ಕೊಡಬೇಕಾ ಅಂದಿದ್ದಕ್ಕೆ, ಸೊ ಈ ಸಂಬಂಧ ಇದಕ್ಕೆ ಉತ್ತರ ಹೇಳ್ತಾ ಇದ್ದಾರೆ ಅವರು. ಈ ಸಂಬಂಧ ಪಠ್ಯಸೂಚಿ, ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಪರಾಮರ್ಶಕ ಗ್ರಂಥಗಳ ಬಗ್ಗೆ ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಇದರ ಬಗ್ಗೆ ನಾವು ವೆಬ್ಸೈಟಲ್ಲಿ ಬಿಟ್ಟಿದ್ದೀವಿ, ಸಿಲೆಬಸ್ ನೋಡ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಒಂಬತ್ತನೇ ಪ್ರಶ್ನೆ ನೋಡಿ, ಒಬ್ಬ ಅಭ್ಯರ್ಥಿ ಎಷ್ಟು ಆನ್ಲೈನ್ ಅರ್ಜಿ ಸಲ್ಲಿಸಬಹುದು? ಒಬ್ಬ ಅಭ್ಯರ್ಥಿ ಅರ್ಜಿ ಬೇಕಾದರೆ ಎಷ್ಟು ಬೇಕಾದ ಅರ್ಜಿಗಳು ಸಲ್ಲಿಸಬಹುದು. ಆದರೆ ಒಂದೇ ಜಿಲ್ಲೆಯಲ್ಲಿ ಒಂದೇ ನೋಂದಣಿ ಸಂಖ್ಯೆಯಲ್ಲಿ ಹುದ್ದೆ ಸಂಬಂಧಿಸಿದ ಎಲ್ಲ ಪತ್ರಿಕೆಗಳು ಪರೀಕ್ಷೆ ಬರೆಯುವುದು ಕಡ್ಡಾಯ. ನೀವು ಎಷ್ಟು ಬೇಕಷ್ಟು ಅಪ್ಲಿಕೇಶನ್ ಹಾಕ್ಬೋದು, ಆದರೆ ಒಂದೇ ಜಿಲ್ಲೆಯಲ್ಲಿ ಒಂದೇ ಸಂಖ್ಯೆಯಲ್ಲಿ ಎಕ್ಸಾಮ್ ಮಾತ್ರ ಬರೀಬೇಕು. ಅಂದರೆ ಇಂಡೈರೆಕ್ಟ್ಲಿ ಏನಾಯ್ತು ಇಲ್ಲಿ, ಒಂದೇ ಎಕ್ಸಾಮ್ ಬರೀಬೇಕು. ನೀವು 100 ಅರ್ಜಿಗಳನ್ನು ಹಾಕಿದರೂ ಕೂಡ ಒಂದೇ ಜಿಲ್ಲೆಯಲ್ಲಿ ಒಂದೇ ಒಂದೇ ಸಂಖ್ಯೆಯಲ್ಲಿ ನೀವು ಎಕ್ಸಾಮ್ ಬರೀಬೇಕು ಅಂತ ಹೇಳ್ತಿದ್ದಾರೆ. ಸೊ 10ನೇ ಪ್ರಶ್ನೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ ಪತ್ರಿಕೆ 1ರಲ್ಲಿ ಅರ್ಹತೆ ಪಡೆದಿರುವ ಅರ್ಜಿ ಸಲ್ಲಿಸಬಹುದೇ? ಸೊ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪತ್ರಿಕೆ 1ರಲ್ಲಿ ಅರ್ಹತೆ ಪಡೆದಿರುವವರು ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಅಂದರೆ ಪ್ರಶ್ನೆ ಅರ್ಹತಾ ಪರೀಕ್ಷೆ ಪತ್ರಿಕೆ 1ರಲ್ಲಿ ನೀವೇನಾದರೂ ಪಾಸ್ ಆಗಿದ್ದರೆ ಅವರು ಅರ್ಜಿ ಸಲ್ಲಿಸಬಹುದಾ ಅಂತ ಕೇಳ್ತಿದ್ರೆ ಬರುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು, ಪದವಿ ಉತ್ತೀರ್ಣ ಪ್ರಮಾಣ ಪತ್ರ ಕನ್ವಕೇಶನ್ ವಿಳಂಬವಾಗಿರುವುದರಿಂದ ಆನ್ಲೈನ್ ಅರ್ಜಿಯಲ್ಲಿ ಅಂತಿಮ ಪದವಿ ಅಂಕಪಟ್ಟಿ ಸಂಖ್ಯೆ ನಮೂದಿಸಬಹುದೇ? ಅಂದರೆ ಇವರೇನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಕನ್ವಕೇಶನ್ ಬರೋದು ಲೇಟ್ ಆಗುತ್ತೆ, ನಾವು ಮಾರ್ಕ್ಸ್ ಕಾರ್ಡ್ ಸಂಖ್ಯೆ ಅಂದರೆ ರಿಜಿಸ್ಟರ್ ನಂಬರ್ ಹಾಕ್ಬೋದಾ ಅಂತ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆ ಉತ್ತರ ಏನಂದರೆ, ಪದವಿ ಉತ್ತೀರ್ಣ ಪ್ರಮಾಣ ಪತ್ರ ಕನ್ವಕೇಶನ್ ಇಲ್ಲದಿದ್ದಲ್ಲಿ ಪಡೆಯದಿದ್ದಲ್ಲಿ ಸಂಬಂಧಪಟ್ಟ ವಿಶ್ವವಿದ್ಯಾಲಯದಿಂದ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟನ್ನು ಅದನ್ನು ಪಡಿಬೇಕು ಹಾಗೂ ಅದರ ಸಂಖ್ಯೆಯನ್ನು ನಮೂದಿಸಬೇಕು. ಅಂದರೆ ನಿಮಗೆ ಕನ್ವಕೇಶನ್ ಬಂದಿಲ್ಲ ಅಂದರೆ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟನ್ನು ನೀವು ಅದರ ಒಂದು ರಿಜಿಸ್ಟ್ರೇಷನ್ ನಂಬರ್ನ ಹಾಕ್ಬೋದು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು 12ನೇ ಪ್ರಶ್ನೆ, GOC ವ್ಯಾಸಂಗ ಮಾಡಿದ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ನಮೂನೆ ಯಾವ ಅಂಕಣದಲ್ಲಿ ವಿವರ ನಮೂದಿಸಬೇಕು? GOC ವ್ಯಾಸಂಗ ಮಾಡಿರುವ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿ ನಮೂನೆಯಲ್ಲಿ PUC ಅಥವಾ GOC ಅಂಕ ವಿವರಗಳನ್ನು ನಮೂದಿಸಬಹುದು. ಅಂದರೆ PUC ಅಥವಾ GOC ಅಂತ ಇರ್ತಲ್ಲ, ಅದನ್ನು ನೀವು ಅಂಕದಲ್ಲಿ ವಿವರ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಪ್ರಶ್ನೆ 13ನೇದು, ಸ್ಪರ್ಧಾತ್ಮಕ ಪರೀಕ್ಷೆ ಪತ್ರಿಕೆ 2 ಅನ್ನು ಯಾವ ಮಾಧ್ಯಮದಲ್ಲಾದರೂ ಬರೆಯಬಹುದೇ, ಉತ್ತರಿಸಬಹುದೇ? ಸೊ ಈ ಉತ್ತರ ಏನಿದೆ ಅಂದರೆ, ಪತ್ರಿಕೆ 2ರ ವಿವರಣಾತ್ಮಕ ಉತ್ತರಗಳನ್ನು ಅಭ್ಯರ್ಥಿಯು ಆಯ್ಕೆ ಬಯಸಿದ ಹುದ್ದೆಯ ಬೋಧನಾ ಮಾಧ್ಯಮದಲ್ಲಿ ಅಥವಾ ಇಂಗ್ಲೀಷ್ ಭಾಷೆಯಲ್ಲಿ ಉತ್ತರಿಸಬಹುದು. ಆದರೆ ಎಲ್ಲ ಪ್ರಶ್ನೆಗಳು ಒಂದೇ ಭಾಷೆಯಲ್ಲಿ ಉತ್ತರಿಸಬೇಕು. ಆದರೆ ನೋಡಿರಿ, ನೀವು ಏನಂದರೆ ಒಂದು ಬೋಧನಾ ಭಾಷೆಯಲ್ಲಿ ಅಥವಾ ಇಂಗ್ಲೀಷ್ ಎರಡರಲ್ಲಿ ಒಂದು ಮಾತ್ರ ನೀವು ಉತ್ತರಿಸಬಹುದು. ನೆಕ್ಸ್ಟ್ ಪ್ರಶ್ನೆ, ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಪ್ರದೇಶ 370J ಅಭ್ಯರ್ಥಿಗಳು, ಸೊ 370J ಅಭ್ಯರ್ಥಿಗಳು 80ಯಿಂದ 80% ಮತ್ತು 20% ಎರಡು ವೃಂದಗಳಿಗೆ ಆದ್ಯತೆ ನೀಡಿ ಅರ್ಜಿ ಸಲ್ಲಿಸಬಹುದೇ? ಅಂದರೆ 80% ಮತ್ತು 20% ಎರಡು ವೃಂದಕ್ಕೆ ಸಲ್ಲಿಸಬಹುದಾ ಅಂತ ಕೇಳ್ತಿದ್ದಾರೆ. ಹೌದು, ಆದ್ಯತೆ ನೀಡುವ ಅವಕಾಶ ಇದೆ. ಅಂದರೆ ನೀವು 80% ಮತ್ತು 20% ಎರಡಕ್ಕೂ ಕೂಡ ನೀವು ಏನು ಮಾಡ್ಬೋದು ಅಂತಂದರೆ ಅರ್ಜಿಗಳನ್ನು ಸಲ್ಲಿಸಬಹುದು. ಆದರೆ ಎರಡೂ ವೃಂದಗಳಿಗೆ ನೇಮಕಾತಿ ಬಯಸುವ ಒಂದೇ ಜಿಲ್ಲೆಯಲ್ಲಿ ಮತ್ತು ಒಂದೇ ನೋಂದಣಿ ಸಂಖ್ಯೆಯಲ್ಲಿ ಎಕ್ಸಾಮ್ ಬರೀಬೇಕು. ನೀವು ಈ 80 ಮತ್ತು 20%ಗೆ ಎರಡಕ್ಕೂ ವೃಂದಗೆ ಹಾಕ್ಬೋದು, ಆದರೆ ಎಕ್ಸಾಮು ನೀವು ಒಂದೇ ಜಿಲ್ಲೆಯಲ್ಲಿ ಮತ್ತು ಒಂದೇ ನೋಂದಣಿಯಲ್ಲಿ ಎಕ್ಸಾಮ್ ಬರೀಬೇಕಾಗತ್ತೆ.
ಆಮೇಲೆ 15 ಏನಪ್ಪ ಅಂತಂದರೆ, ಇನ್ನೊಂದು ಪ್ರಶ್ನೆ ಇರುವಂಥದ್ದು, ಇನ್ನೊಂದು ಪ್ರಶ್ನೆ ಏನಂದರೆ, ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಯಲ್ಲಿ 7 ಜಿಲ್ಲೆಗಳ ವ್ಯಾಪ್ತಿಗೆ ಸೇರಿದ ಅಭ್ಯರ್ಥಿಗಳು ಕಲ್ಯಾಣ ಕರ್ನಾಟಕ, ಕರ್ನಾಟಕೇತರ ಜಿಲ್ಲೆಗಳ ಅರ್ಜಿ ಸಲ್ಲಿಸಬಹುದೇ ಅಂತ ಕೇಳ್ತಾ ಇದ್ದಾರೆ. ಹೌದು, ಸಲ್ಲಿಸಬಹುದು. ಸೊ ಇವೆಲ್ಲ ನೋಡಿ, ಈ ವರ್ಷ ಕೂಡ ನಿಮ್ಗೆ ಏನಾಗ್ಬೋದು ಅಂದರೆ, ಇದೇ ಥರದಂಥ ಒಂದು ಕ್ವಶನ್ಸ್ಗಳು ನಿಮಗೆ ಡೌಟ್ಗಳು ಇರ್ತವೆ. ಸೊ ಮುಂದೆ ಬರುವಂತಹ GPSTR ಹುದ್ದೆಗಳ ನೇಮಕಾತಿಗಾಗಿ ಈ ಒಂದು ಪ್ರಶ್ನೆಗಳು ನಿಮಗೆ ತುಂಬ ಒಂದು ಮಹತ್ವವನ್ನು ವಹಿಸುತ್ತವೆ. ಸೊ ಅದರ ಜೊತೆಗೆ ಇದು ನಿಮಗೆ ಕ್ಲೇರಿಫೈ ಆಗಿದ್ದರೆ, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ.